ಕೆಲಸ ಅವ್ರಿಗೆ ತಾಲೂಕು ಆಫೀಸ್ ಒಳಗಡೆ ಒಂಬತ್ತು ಗಂಟೆಗೆ ಏನ್ ಕೆಲಸ? ಇರೋ ರೆಕಾರ್ಡ್ ಔಸೋದು, ಇಲ್ದ ರೆಕಾರ್ಡ್ ಸೃಷ್ಟಿ ಮಾಡೋದು. ಇದನ್ನ ಯಾರು ಕೇಳಿದೀರಾ? ಯಾರಾದ್ರೂ ಖಂಡಿಸಿದೀರಾ? ಅದನ್ನೇ ಕೇಳಕ್ ಹೋದ್ರೆ ಎಫ್ ಐ ಆರ್ ಹಾಕ್ಸೋದು. ಈ ರಾಜಕಾರಣದ ಒಂದು ಬಲದಿಂದ ಎಫ್ ಐ ಆರ್ ಆಗ್ತದು. ಅದರಿಂದ ನಮ್ಮ ಸಂಘಟನೆಗಳನ್ನೇ ಒಡೆಯಂತ ಕೆಲಸ ಮಾಡ್ತಾ ಇದ್ದಾರೆ. ಈ ರಾಜಕಾರಣದವರು ಅಷ್ಟೇ, J D S, Congress, BJP ಮೂರ್ ಜನ ಅಣ್ಣ ತಮ್ಮದಿರು ಒಬ್ಬನ್ ಬಿಡ್ತಾರೆ ಅವರು. ಅವ್ರು ಯಾವತ್ತೂ ಬಿಟ್ಕೊಡಲ್ಲ. ಅವನ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಯಾವಾಗ ಓಟ್ ಕಿತ್ಕೊಂಡು ನಾವು ಬಲಾಗ ಗಂಟ ನಾವು ದಣ್ಣನ ಮಕ್ಳು ಒಂದ್ ಕೋಳಿ, ಒಂದ್ ಸೀರೆ, ಒಂದ್ ಕ್ವಾಟ್ರ್ ಎಣ್ಣೆ. ಆದ್ರೆ ಈ ಗಂಡ್ ಮಕ್ಳ ತಿಂಗಳ ಗಂಟೆ ಎಣ್ಣೆ ಕೊಡ್ತಾರೆ, ಹೆಣ್ಮಕ್ಳು ಸಿಗದೆ ಒಂದ್ ಕೋಳಿ ಸೀರೆನ ಕೊಡ್ತಾರೆ ಅಷ್ಟೇ. ಹೆಣ್ಣು ಮಕ್ಳು ಮನ್ಸ್ ಮಾಡಿ ಗಂಡು ಮಕ್ಳನ್ನ ಕುತ್ತಿಗೆ ಪಟ್ಟಿ ಹಿಡಿದು ಮಗನೇ ಹೋಗ್ಬೇಡ ಮಲ್ಬಿದ್ದಿರು, ನಾವ್ ಯಾರ್ಗ್ ಹಾಕ್ಬೇಕು ಆಗಂತ ಹೇಳೋವರೆಗೂ ಈ ಒಂದು ವ್ಯವಸ್ಥೆ ಸರಿಯಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಕೊಬ್ಬರಿ ಖರೀದಿಟ್ಟು ಮನೆ ಮನೆಗೆ ಹೋಗಿ ಹೆಬ್ಬೆಟ್ ತಗೊಂಡು ಅದನ್ನು ಮೋಸ ಮಾಡ್ತಾರೆ. ರಾಗಿ ಖರೀದಿ ಕೇಂದ್ರ ತೆಗಿತಾರೆ, ಯಾವ ನವನೇ ದಷ್ಟ್ಬಿಟ್ಟು ಹೋಗಿ ಅವನ ಹತ್ರಕ್ಕೆ ಹೋಗ್ತಾರೆ, ಹೆಬ್ಬೆಟ್ ತಗೋತಾರೆ. ಒಬ್ಬ ಮಾರ್ವಾಡಿಗಳಿಗೆಲ್ಲ ಬಕೆಟ್ ಇಟ್ಕೊಂಡು ನಿಂತ್ಕೊತಾರೆ. ಇದನ್ನೆಲ್ಲ ಬಿಡಿ, ನಿಮ್ ನಿಮ್ ಮಕ್ಳ ನೀವು ಪಡ್ಕೊಂಡು ಯಾವತ್ತು ನಾವು ರೈತರು ನಮ್ದೇ ಆದಂತ ಶಕ್ತಿ ತೋರಿಸ್ತೀವೋ ಅದುವರೆಗೂ ನಮ್ಗೆ ಈ ಒಂದು ಕರ್ಮ ಹೋಗಲ್ಲ. ಆದ್ರಿಂದ ದಯವಿಟ್ಟು ಮುಂದಾದ್ರೂ ಈ ಸಂಘಟನೆಗಳು ಎಚ್ಚೆತ್ಕೊಂಡು ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ನಿಮ್ಮ ಅಧಿಕಾರ ನೀವು ಪಡ್ಕೊಳ್ಳಿ. ಒಬ್ಬ ಡಿ ಸಿಗೆ ಏನ್ ಪವರ್ ಆಯ್ತು ಅದು ಒಬ್ಬ ಪಿ ಡಿ ಹೋಗಿದೆ. ಹಾಸ್ಪಿಟ್ಲ್ ಇರ್ಬೋದು, ನೀರಿಂದ ಇರ್ಬೋದು, ನಮ್ಮ ಪ್ರತಿಯೊಂದು ಇಲಾಖೆದು ಆ.
ಇದು ಸ್ಟೇಜ್ ತಡೆಯಲ್ಲ ಅನ್ಸುತ್ತೆ. ಕೂಡ ವೇದಿಕೆಗೆ ಬರಬರು ಕೂಡ ವೇದಿಕೆಗೆ.
ಯದುಗಿರಿ ಯತಿರಾಜ ಮಠ ಮತ್ತು ಅಖಿಲ ಕರ್ನಾಟಕ ಶ್ರೀವೈಷ್ಣವ ಮಹಾಸಭಾ ನೇತೃತ್ವದಲ್ಲಿ ಶ್ರೀ ರಾಮಾನುಜ ವಿಶ್ವವಿಜಯೋತ್ಸವ. ದಿನಾಂಕ ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ, ತ್ರಿಪುರವಾಸಿನಿ, ಗೇಟ್ ನಂಬರ್ ಎರಡು, ಬಳ್ಳಾರಿ ರಸ್ತೆ, ಅರಮನೆ ಮೈದಾನ, ಬೆಂಗಳೂರು.